ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತಿನ ದಿನ ವಿಶೇಷವಾಗಿ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನಿಮ್ಮ ಮನೆಯಲ್ಲಿರುವಂತಹ ಬಡತನ ದೂರ ಆಗಬೇಕು ಅಂತ ಅಂದರೆ, ಅಥವಾ ನಿಮ್ಮ ಮನೆಯಲ್ಲಿ ರಾಜಯೋಗ ಕೂಡಿ ಬರಬೇಕು ಅಂತ ಅಂದರೆ, ನೀವು ನಾನು ಹೇಳೋಂತಹ ಈ ಸಣ್ಣ ಪುಟ್ಟ ತಾಂತ್ರಿಕ ಪ್ರಯೋಗಗಳನ್ನು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ಅಂದರೆ, ನೀವು ಪ್ರತಿದಿನ ಆಹಾರಕ್ಕೆ ಉಪಯೋಗಿಸುವಂತಹ ದವಸ ಧಾನ್ಯಗಳನ್ನು ಇಟ್ಟಿರೋಂತಹ ಅಕ್ಕಿ ಡಬ್ಬ ಇರುತ್ತಲ್ಲ, ಆ ಡಬ್ಬದ ಒಳಗಡೆ ಒಂದು ರೂಪಾಯಿ ನಾಣ್ಯನ ನೀವು ಬಚ್ಚಿಡೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಈ ರೀತಿ ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ರಾಜಯೋಗ ಅನ್ನೋದು ಕೂಡಿ ಬರುತ್ತೆ. ಅದರ ಜೊತೆಗೆ ಬಡತನ ಅನ್ನೋದು ದೂರ ಆಗುತ್ತೆ. ಯಾಕಂದರೆ ಅನ್ನಪೂರ್ಣೇಶ್ವರಿ ದೇವಿಯ ಜೊತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಂತಾಗ ದುಡ್ಡಿಗೆ ಅಥವಾ ಹಣಕ್ಕೆ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಅಂದರೆ ನೀವು ಉಪಯೋಗಿಸುತ್ತಾ ಉಪಯೋಗಿಸುತ್ತಾ ಅಕ್ಕಿ ಖಾಲಿ ಆದ ನಂತರ ಅದು ಮತ್ತೆ ಇನ್ನು ಸ್ವಲ್ಪ ಇದ್ದಂಗೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಆಹಾರ ದವಸ ಧಾನ್ಯಗಳು ಸೇರುತ್ತಾ ಹೋಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಒಂದು ರೂಪಾಯಿ ನಾಣ್ಯನ ನೀವು ಅಕ್ಕಿ ಡಬ್ಬದಲ್ಲಿ ಇಡೋ ಅಂಥದ್ದು, ಅಂದರೆ ಬಚ್ಚಿಡೋ ಅಂಥದ್ದನ್ನು ನೀವು ಮಾಡಬೇಕು. ಆದರೆ ಹುಷಾರು, ಅದನ್ನು ನೀವು ಬಚ್ಚಿಡುವಾಗ ಯಾವುದಾದ್ರೂ ಒಂದು ಚಿಕ್ಕ ಬಟ್ಟಲಿನಲ್ಲಿ ಇಟ್ಟು ಅದನ್ನು ಅದ್ರ ಒಳಗಡೆ ಇಡೋದ್ರಿಂದ ತುಂಬ ಒಳ್ಳೆಯದು ಮತ್ತು ಸೇಫ್ ಆಗಿರುತ್ತೆ. ಯಾಕೆ ಅಂದರೆ ಕೆಲವೊಬ್ರುಗಳು ಅಡುಗೆಗಳಿಗೆ ಉಪಯೋಗಿಸುವಂಥ ಅಕ್ಕಿನ ಡೈರೆಕ್ಟಾಗಿ ಉಪಯೋಗಿಸ್ಕೊಳ್ಳುವಾಗ ಅಕಸ್ಮಾತು ಮರೆತು ತರ್ತು ಅದನ್ನು ನೀವು ಅಲ್ಲಿ ಹಂಗೆ ಹಾಕೊಂಡಾಗ ನಾಣ್ಯನ ಬಚ್ಚಿಟ್ಟಿರ್ತೀರ, ಅಕಸ್ಮಾತು ಅದನ್ನು ಆಹಾರದಲ್ಲಿ ಅಂದರೆ ಅನ್ನ ಮಾಡುವಾಗ ಆ ನಾಣ್ಯನ ನೀವು ಸುರ್ಕೊಂಡು ಅದನ್ನು ಬೇಯಿಸಿ ತಿನ್ನೋವಂಥದ್ದು ಅಥವಾ ಗೊತ್ತಿಲ್ಲದಿದ್ದಲ್ಲೇ ಗಂಟಲಿನ ಒಳಗಡೆ ಹೋಗೋವಂಥದ್ದು ಅಪಾಯ ಇರುತ್ತೆ. ಆದರೆ ಅದಕ್ಕೋಸ್ಕರ ನೀವು ಒಂದು ಅಕ್ಕಿ ಡಬ್ಬ ಇರುತ್ತೆ ಅಂದ್ಕೊಳ್ಳಿ, ಆ ಅಕ್ಕಿ ಡಬ್ಬದ ಒಳಗಡೆ ಒಂದು ತಾಮ್ರದ ಬೌಲನ್ನು ತಗೊಂಡು ಆ ಬೌಲಿನ ಒಳಗಡೆ ಆ ಅಕ್ಕಿ ಡಬ್ಬದ ಬೌಲ್ ಒಳಗಡೆ ಇಟ್ಟಿರೋವಂಥ ಅಕ್ಕಿ ಒಳಗಡೆಕ್ಕೆ ನೀವು ಒಂದು ರೂಪಾಯಿ ನಾಣ್ಯನ ಬಚ್ಚಿಟ್ಟು ಅದರ ಮೇಲೆ ನೀವು ಬಾಕ್ಸನ್ನು ಮುಚ್ಚೋದ್ರಿಂದ ಸೇಫಾಗೂ ಇರುತ್ತೆ, ಅದು ಸಪ್ರೇಟಾಗೂ ಇರುತ್ತೆ. ಆವಾಗ ನಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾಕಂದರೆ ಯಾವುದೇ ಒಂದು ಕೆಲಸನ ನಾವು ಮಾಡುವಾಗ ಮುಂಜಾಗ್ರತೆ ವಹಿಸಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅನ್ನೋ ಉದ್ದೇಶದಿಂದ. ಯಾಕಂದರೆ ಕೆಲವೊಬ್ಬರಿಗೆ ನೀವು ಆ ಅಡುಗೆಯಲ್ಲಿ ಉಪಯೋಗಿಸೋ ಅಂಥ ಅಕ್ಕಿ ನಿಮಗೆ ಗೊತ್ತಿರುತ್ತೆ ಅದರಲ್ಲಿ ನಾಣ್ಯ ಇರುತ್ತೆ ಅಂತ. ಅಕಸ್ಮಾತ್ ಕೈಗೆ ಸಿಕ್ಕಿದ್ರೆ ಅದನ್ನು ಅಲ್ಲೇ ಬಿಟ್ಟು ಉಪಯೋಗಿಸ್ತೀರಾ. ಕೆಲವೊಬ್ಬರು ನೆಂಟರಿಷ್ಟು ಬಂದಿರ್ತಾರೆ, ಅವರು ಅಡುಗೆಗೆ ಅಕ್ಕಿನ ಉಪಯೋಗಿಸುವಾಗ ಸಡನ್ನಾಗಿ ಅದೆಲ್ಲ ಹಾಕಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ನೀವು ಮಾಡ್ಬೋದು. ಇನ್ನು ನೀವು ಇನ್ನೇನು ಮಾಡ್ಬೋದು ಅಂದರೆ, ಹಳದಿ ಬಟ್ಟೆಯಲ್ಲಿ ನೀವು ಅಕ್ಕಿ ಜೊತೆ ಒಂದು ರೂಪಾಯಿ ನಾಣ್ಯನ ನೀವು ಸೇರಿಸಿ ಇಡೋದ್ರಿಂದ ಖಂಡಿತವಾಗ್ಲೂ ವ್ಯಾಪಾರ ವ್ಯವಹಾರ ಅಂದರೆ ನೀವು ಯಾವುದಾದ್ರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಥವಾ ನೀವು ಯಾವುದಾದ್ರೂ ಒಂದು ಅಂಗಡಿ ಇಟ್ಟಿದ್ದೀರಾ, ಪ್ರಾವಿಷನ್ ಸ್ಟೋರ್ ಇಟ್ಟಿದ್ದೀರಾ, ಅಥವಾ ಯಾವುದೋ ಒಂದು ಕೆಲಸಕ್ಕೆ ಹೋಗಬೇಕು, ಆ ಕೆಲಸ ನಮಗೆ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು, ಅಂದರೆ ಮನೆ ಕಟ್ಟೋದಿರ್ಬೋದು ಅಥವಾ ಸೈಡ್ ತೊಗೊಳ್ಳೋದಿರ್ಬೋದು, ಕೋರ್ಟು ಕಚೇರಿ ಕೆಲಸಗಳಿಗೆ ಹೋಗಬೇಕು ಅಂತ ಬಯಸ್ತಾ ಇರೋವಂಥವ್ರು, ಅಥವಾ ಯಾವುದೋ ಒಂದು ವ್ಯವಹಾರ ಮಾಡಬೇಕು ಅಂತ ಬಯಸೋವಂಥವ್ರು, ಅಂಥವರು ದೇವರ ಮುಂದೆ ಏನು ಮಾಡಬೇಕು, ಒಂದು ಅಂಗೈಯಷ್ಟಗಲ ಒಂದು ಹಳದಿ ಬಟ್ಟೆನ ತಗೊಂಡು ಅದರ ಒಳಗಡೆ ಒಂದು ರೂಪಾಯಿ ನಾಣ್ಯನ ಇಟ್ಟು ಅದನ್ನು ಗಂಟನ್ನು ಕಟ್ಟಿ ಅದನ್ನು ನೀವು ವಿಶೇಷವಾಗಿ ದೇವರ ಮುಂದೆ ಇಡೋದ್ರಿಂದ ನಿಮ್ಮ ವ್ಯವಹಾರದಲ್ಲಿ ಯಶಸ್ಸು ಮತ್ತು ಕೀರ್ತಿ ಅನ್ನೋದು ಖಂಡಿತವಾಗ್ಲೂ ಆಗಿಂದಾಗೆ ಯಾವುದೋ ಒಂದು ರೂಪದಲ್ಲಿ ಕೂಡ್ತಾ ಹೋಗುತ್ತೆ. ಇದನ್ನು ನೀವು ಮಾಡ್ಕೊಬೋದು. ಇನ್ನು ನಿಮ್ಮ ಮನೆಯಲ್ಲಿ ನಿಮಗೆ ಜಾಸ್ತಿ ಅದೃಷ್ಟ ಬರಬೇಕು, ಯಾವುದೋ ಒಂದು ರೂಪದಲ್ಲಿ ನಾವು ಮಾಡೋ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಆಗಿ ನಮಗೆ ಎಲ್ಲ ರೀತಿಯ ಅದೃಷ್ಟ ಕೂಡಿ ಮತ್ತು ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಆಗಬೇಕು, ಮದುವೆ ಆಗಬೇಕು, ಅಥವಾ ನಮಗೆ ಒಂದು ಸಂತಾನ ಆಗಬೇಕು, ಆರೋಗ್ಯ ಸುಧಾರಣೆ ಆಗಬೇಕು, ಆಯಸ್ಸು ಜಾಸ್ತಿ ಬೇಕು, ಅಥವಾ ನಾವು ಮಾಡೋವಂಥ ಎಲ್ಲ ಕೆಲಸಗಳಲ್ಲೂ ಯಾವುದೇ ರೀತಿಯ ಶತ್ರುಗಳಿಂದ ಸಮಸ್ಯೆಗಳಾಗಬಾರ್ದು, ಎಲ್ಲನೂ ನಮಗೆ ಯಶಸ್ಸು ತಂದುಕೊಡ್ಬೇಕು ಅಂತ ಬಯಸೋ ಅಂಥವ್ರು ಏನು ಮಾಡಬೇಕು, ಅರಳಿ ಮರದ ಕೆಳಗಡೆ ನೀವು ಒಂದು ಕಪ್ಪು ಬಟ್ಟೆನ ತಗೊಂಡು ಅದಕ್ಕೆ ನೀವು ಅರಿಶಿಣ, ಒಂದು ಸ್ವಲ್ಪ ಕುಂಕುಮ ಹಾಕಿ ಅದ್ರ ಜೊತೆಗೆ ನೀವು ಸ್ವಲ್ಪ ಒಂದು ಹಿಡಿಯಷ್ಟು ಅಕ್ಕಿನ ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಅದನ್ನು ನೀವು ಕಪ್ಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದನ್ನು ಅರಳಿ ಮರದ ಹತ್ರ ಇಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೋ ಒಂದು ರೀತಿಯ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗಿ ನಿಮಗೆ ಅದೃಷ್ಟ ಅನ್ನೋದು ಹೆಚ್ಚಾಗುತ್ತೆ. ಇದನ್ನು ನೀವು ಸಣ್ಣ ತಾಂತ್ರಿಕ ಪ್ರಯೋಗಗಳು ಖಂಡಿತವಾಗ್ಲೂ ನಮ್ಮ ಜೀವನಕ್ಕೆ ಯಾವುದೋ ಒಂದು ರೂಪದಲ್ಲಿ ಗೆಲುವನ್ನು ತಂದುಕೊಡೋದಕ್ಕೆ ಸಹಾಯ ಮಾಡುತ್ತೆ. ಇದೆಲ್ಲ ಯಾವುದೇ ರೀತಿಯ ವಾಮಾಚಾರದ ಪ್ರಯೋಗಗಳಲ್ಲ, ಇದು ತಾಂತ್ರಿಕ ಪ್ರಯೋಗಗಳು. ಇವುಗಳನ್ನು ನಾವು ಮಾಡಿಕೊಂಡಾಗ ಸಣ್ಣ ಪುಟ್ಟ ಪರಿಹಾರಗಳು ನಮ್ಮ ಜೀವನನ ಮುನ್ನಡೆಸೋದಕ್ಕೆ, ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಇದೊಂದು ಸಹಾಯ ಮಾಡುತ್ತೆ. ಈಗ ಇದನ್ನು ಮಾಡಿದ ತಕ್ಷಣನೇ ನಮಗೆಲ್ಲನೂ ಒದಗಿಬಿಡುತ್ತೆ, ನಾವು ಕೋಟ್ಯಾಧೀಶ್ವರ ಆಗ್ಬಿಡ್ತೀವಿ ಅನ್ನೋ ಭ್ರಮೆ ಬೇಡ. ಯಾವತ್ತೂ ಅಷ್ಟೇ ಸತತ ಪ್ರಯತ್ನ ಮಾಡ್ಕೊಂಡಾಗ ಹನಿ ಹನಿ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ ಅನ್ನಂಗೆ ನಾವು ಒಂದೊಂದು ಸಣ್ಣ ಪ್ರಯತ್ನಗಳನ್ನ ಮಾಡಿಕೊಂಡಾಗ ನಮಗೆ ಗೊತ್ತಿಲ್ಲದಿದ್ದಂಗೆ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಯಾವುದೋ ಒಂದು ಋಣಬಾಧೆಗಳು, ನಕಾರಾತ್ಮಕತೆಯಿಂದ ಕೂಡಿರೋಂಥ ಏನಂತಾರೆ ಅದಕ್ಕೆ ವಿಶೇಷವಾಗಿ ಅಂದರೆ ತರಂಗಗಳು, ಆ ಕೆಟ್ಟ ತರಂಗಗಳು ಹೋಗಿ ನಮ್ಮ ಜೀವನದಲ್ಲಿ ಒಳ್ಳೆಯ ತರಂಗಗಳನ್ನು ಆ ಪ್ರಕೃತಿಯಲ್ಲಿರೋಂಥ ದೇವತೆಗಳು ನಮಗೆ ಸಹಾಯ ಮಾಡೋದಕ್ಕೆ, ಇವೆಲ್ಲ ನಮಗೆ ತುಂಬಾ ಸಹಾಯ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ. ಅದಕ್ಕೋಸ್ಕರ ನಾವು ಚಿಕ್ಕ ಚಿಕ್ಕ ತಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.